ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಗಣೇಶನ ರೀಡಿಂಗ್, ಗಣೇಶನಿಂದ ನಿಮಗೆ ಏನು ರೀತಿ ಬ್ಲೆಸ್ಸಿಂಗ್ಸ್ guidance ಇದೆ ಅಂತ ನೋಡೋಣ. ಗಣೇಶನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಗಣೇಶ, ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಗಣೇಶನಿಂದ ಏನು ಬ್ಲೆಸ್ಸಿಂಗ್ಸ್? Thank you Ganesha. ನಿಮಗೆ ಒಂದು ರೀತಿಯಲ್ಲಿ ಗಣೇಶನಿಗೆ ಕೊಟ್ಟಂಥ ಪ್ರಸಾದಗಳು ಕೆಲವು ತಲುಪಿರ್ಬೋದು, ಅವರು ಅವ್ರಿಗೆ ತುಂಬಾ ಇಷ್ಟ ಆಗಿರ್ಬೋದು. ನೀವು ಕೊಟ್ಟಿರುವಂಥ ಮೋದಕ ಏನಿದೆ ಅದು ಅವರಿಗೆ ತಲುಪಿದೆ ಅಂತ ಕೂಡ ಬಂದಿರುವಂಥದ್ದು. ಗಣೇಶನಿಗೆ ನಿಮ್ಮ ಕೈಲಾದಷ್ಟು ಯಾವಾಗ ನಿಮಗೆ ಅನಿಸುತ್ತೆ ಆ ಟೈಮಲ್ಲಿ ದಯವಿಟ್ಟು ಗಣೇಶನಿಗೆ ಒಂದಿಷ್ಟು ಫಲಗಳನ್ನು ಸಮರ್ಪಣೆ ಮಾಡಿ. ಒಂದು ಅಧಿಕಾರದ ಬಗ್ಗೆ ಕೆಲವರು ಯೋಚನೆ ಮಾಡ್ತಾ ಇರೋರಿಗೆ ಒಂದು ಅಧಿಕಾರ ಬರುವಂಥದ್ದಿದೆ. ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಮದುವೆ ಕೂಡ ಆಗತ್ತೆ ಅಂತ ಬಂದಿರುವಂಥದ್ದು. ಎಲ್ಲೋ ಪ್ರಯಾಣಗಳನ್ನ ಬೆಳೆಸ್ತೀರಾ, ಒಂದು ರೀತಿಯಲ್ಲಿ ಹಣ್ಣು ಹಂಪಲುಗಳನ್ನು ತುಂಬಿಕೊಂಡು ಎಲ್ಲೋ ಪ್ರಯಾಣಗಳನ್ನ ಬೆಳೆಸ್ತೀರಾ ಅಂತಲೂ ಕೂಡ ಇದೆ. ಒಂದು ದೇವತಾ ಕಾರ್ಯಗಳಿಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಒಂದು ಏನೋ ಒಂದು ಪತ್ರಗಳಾಗಿರ್ಬೋದು, ನಿಮ್ಮ ಅಗ್ರಿಮೆಂಟ್ ಪೇಪರ್ಗಳಾಗಿರ್ಬೋದು, ಸರಿಯಾಗಿರೋ ರೀತಿಯಲ್ಲಿ ಗಮನಿಸಿ ಅಂತಲೂ ಇದೆ. ತುಂಬ ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿದೆ. ಹಾಗಾಗಿ ನೀವು ಒಂದು ಸ್ಟಕ್ ಎನರ್ಜಿಯಲ್ಲಿ ಇದ್ದೀರಾ, ಯಾರೋ ಇಲ್ಲಿ ನಿಮಗೆ ಮೋಸ ಮಾಡ್ತಾ ಇರ್ಬೋದು. ಕೆಲವ್ರಿಗೆ ಇಲ್ಲಿ ಪತ್ರಗಳನ್ನು ದಯವಿಟ್ಟು ಅದನ್ನು ಏನೇ ಪತ್ರಗಳಾಗಿದ್ರೂ ಕೂಡ ಸರಿಯಾಗಿರೋ ರೀತಿಯಲ್ಲಿ ವಿಶ್ಲೇಷಣೆನ ಮಾಡಿಕೊಂಡು ಮುಂದುವರಿರಿ ಅಂತಲೂ ಕೂಡ ಬಂದಿರುವಂಥದ್ದು. ಮತ್ತು ನೀವು ಮಾಡ್ತಾ ಇರುವಂಥ ಪಾಪ ಕರ್ಮಗಳೇನಿದೆ ಅದೆಲ್ಲವನ್ನು ಕೂಡ ಗಣೇಶ ಲೆಕ್ಕಾಚಾರ ಮಾಡಿ ನೀವು ಮಾಡಿಟ್ಟಿರುವಂಥ ಒಳ್ಳೆ ಕರ್ಮಗಳಿಗೆ ಫಲಗಳನ್ನು ಕೊಡ್ತಾರೆ ಇನ್ನು ಮುಂದಿನ ದಿನಗಳಲ್ಲಿ ಅಂತಲೂ ಬಂದಿರುವಂಥದ್ದು. ಒಂದು ಉನ್ನತ ಅಂದರೆ ಎಲ್ಲ ನೀವು ಹರಕೆ ಕಟ್ಟಿಟ್ಟಿರುವಂಥದ್ದಿರ್ಬೋದು, ಎಲ್ಲೋ ಪ್ರಾರ್ಥನೆ ಇಟ್ಟಿರೋದಿರ್ಬೋದು, ಎಲ್ಲವೂ ಕೂಡ ಗಣೇಶನಿಗೆ ತಲುಪ್ತಿದೆ ಅಂತ ಬಂದಿರುವಂಥದ್ದು. ನೀವು ಎಲ್ಲಿ ಮರದಕ್ಕೆ ಹೋಗಿ ಮರಗಳ, ಹಳ್ಳಿ ಮರ ಇರ್ಬೋದು, ಏನು ಪ್ರತಿಯೊಂದು ಮರಗಳಿಗೆ, ದೇವರ ಮರಗಳು ಏನಿದೆ ಅಲ್ಲಿ ಹೋಗಿ ಏನೋ ಪ್ರಾರ್ಥನೆ ಮಾಡಿ ಕಟ್ಟಿಟ್ಟು ಬಂದಿರುವಂಥದ್ದು ಅವರಿಗೆ ಗೊತ್ತಾಗಿದೆ. ಅವರು ಆ ಪ್ರಾರ್ಥನೆಯನ್ನು ಆಗಿರ್ಬೋದು, ನೀವು ಕಟ್ಟಿಟ್ಟಂಥ ಹರಕೆಗಳಾಗಿರ್ಬೋದು, ಅದನ್ನು ಗಣೇಶ ನೋಡ್ತಿದ್ದಾರೆ. ಅದನ್ನು ಕೂಡ ಅವರು ಒಂದು ನಿಮ್ಮ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡಿಕೊಳ್ತಾರೆ ಅಂತಲೂ ಕೂಡ ಬಂದಿರುವಂಥದ್ದು.
ನಿಮ್ಮ ಜೀವನಕ್ಕೆ ಒಂದು ರೀತಿಯಲ್ಲಿ ಎಂಬ್ರಾಸ್ ಬರ್ತಾ ಇರುವಂಥದ್ದು, ಒಂದು ಮಿರಾಕಲ್ ರೀತಿಯಲ್ಲಿ ಫೈನಾನ್ಷಿಯಲಿ ತುಂಬ ಗ್ರೋತ್ ಕಾಣಿಸ್ತಾ ಇದೆ, ಮದುವೆ ಕಾಣಿಸ್ತಾ ಇದೆ, ಏನೋ ದಿಬ್ಬಣಗಳಿಗೆ ಹೋಗುವಂಥದ್ದು, ಹಬ್ಬಗಳಿಗೆ ಹೋಗುವಂಥದ್ದು, ಒಂದು ಸ್ಪಿರಿಚುವಲಿ ಕಡೆ ಹೆಚ್ಚು ಗಮನನ ಕೊಡುವಂಥದ್ದು. ಮತ್ತು ನಿಮಗೆ ಒಂದು ನಿಮ್ಮ ಜೀವನದಲ್ಲಿ ಇದಾದ ನಂತರ ನಿಮ್ಮ ಜೀವನಕ್ಕೆ ಒಂದು ರೀತಿಯಲ್ಲಿ ಸ್ಪಿರಿಚುವಲಿ ಕಡೆ ಹೆಚ್ಚು ಯಾರು ಗಮನ ಕೊಟ್ಟಿದ್ದೀರಾ, ಒಂದು ರೀತಿಯಲ್ಲಿ ಉನ್ನತ ಮಾರ್ಗದಲ್ಲಿ ನಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಏನೋ ಒಂದು ವಿಚಾರಗಳನ್ನು ತಿಳ್ಕೊಂಡು ನಿಮಗೆ ಅಂದರೆ ಪ್ರಾರ್ಥನೆ ಮಾಡಿಟ್ಟಿರೋದು ಏನಿದೆ ಮತ್ತು ಯಾರು ನಿಮಗೆ ತಿಳಿಸ್ಕೊಟ್ಟಿರ್ಬೋದು, ಅದಾದ ನಂತರ ನಿಮಗೆ ಮದುವೆ ಫಿಕ್ಸ್ ಆಗುತ್ತೆ ಅಂತಲೂ ಕೂಡ ಬಂದಿರುವಂಥದ್ದು. ಮದುವೆ ಆಗುವಂಥ ಚಾನ್ಸಸ್ ಇದೆ. ಯಾರೆಲ್ಲ ತುಂಬ ಕಷ್ಟಪಟ್ಟಿದ್ದೀರ ಮದುವೆ ವಿಚಾರವಾಗಿ, ಅವರಿಗೆ ಒಂದು ರೀತಿಯಲ್ಲಿ ಮದುವೆ ಆಗುತ್ತೆ, ವಿವಾಹ ಆಗುವಂಥದ್ದು ಕೂಡ ಇದೆ ಅಂತ ಇದೆ. ನಿಮ್ಮ ಇನ್ನರ್ ನಾಲೆಡ್ಜ್ ಏನಿದೆ ಅದನ್ನು ಸ್ಟಕ್ ಎನರ್ಜಿಯಿಂದ ಹೊರಗಡೆ ತಗೊಂಡು ಬನ್ನಿ ಅಂತಲೂ ಕೂಡ ಇದೆ. ಹಾಗಾಗಿ ನಿಮ್ಮ ಒಂದು ರೀತಿಯಲ್ಲಿ ಭಕ್ತಿ, ನಿಮ್ಮ ಶಕ್ತಿ, ನಿಮ್ಮ ಯುಕ್ತಿ ಏನಿದೆ ಅದಕ್ಕೆ ಈ ನಂತರ ಅಂದರೆ ಈ ವರ್ಷದಲ್ಲಿ ಆಗಿರ್ಬೋದು, ಈ ತಿಂಗಳಲ್ಲೇ ಆಗಿರ್ಬೋದು, ಅದಕ್ಕೆ ಒಂದು ರೀತಿಯಲ್ಲಿ ತಕ್ಕಂಥ ಒಂದು 17 ಡೇಸ್ ಆಗಿರ್ಬೋದು, 14 ಡೇಸ್, 11 ಡೇಸ್, 6 ಡೇಸ್ ಈ ರೀತಿಯಲ್ಲಿ ನಿಮಗೆ ಒಂದು ರೀತಿಯ ಬ್ಲೆಸ್ಸಿಂಗ್ಸನ್ನು ಕೊಡ್ತಾ ಇದ್ದಾರೆ ಅಂತ ಕೂಡ ಬಂದಿರುವಂಥದ್ದು. ಒಂದಿಷ್ಟು ಹಾರ್ಟ್ ಚಕ್ರದ ಕಡೆ ಹೆಚ್ಚು ಗಮನನ ಕೊಡಿ ಅಂತ ಬಂದಿರುವಂಥದ್ದು. ಬೆಳೆಗಳ ಬಗ್ಗೆ ಯೋಚನೆ ಮಾಡ್ತಾ ಇರೋರೆ, ನೀರಿನ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಅದಕ್ಕೆ ತಕ್ಕ ಪ್ರತಿಫಲಗಳು ಸಿಗುತ್ತೆ ಅಂತ ಬಂದಿರುವಂಥದ್ದು. ಒಂದಿಷ್ಟು ಸ್ಟಕ್ ಎನರ್ಜಿಲಿ ಇದ್ರೆ ಕೆಲವರು, ಹಂಗಾಗಿ ಆ ಸ್ಟಕ್ ಎನರ್ಜಿಯಿಂದ ಹೊರಗಡೆ ಬನ್ನಿ ಅಂತ ಕೂಡ ಬಂದಿರುವಂಥದ್ದು. ತುಂಬ ಪಾಸಿಟಿವ್ ಕಾರ್ಡ್ಗಳು ಬಂದಿದೆ ಎಲ್ಲವೂ ಕೂಡ. ಹಂಗಾಗಿ ನಿಮಗೆ ಈ ವರ್ಷದಲ್ಲಿ ಆಲ್ಮೋಸ್ಟ್ ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಖಂಡಿತವಾಗ್ಲೂ ಮದುವೆ ಆಗುತ್ತೆ, ನಿಮ್ಮ ನಾಲೆಡ್ಜ್ ಬೆಳೆಯುತ್ತೆ ಅಂತ ಬಂದಿರುವಂಥದ್ದು. ಬ್ಲೆಸ್ಸಿಂಗ್ಸ್ ಕಾರ್ಡ್ ಬಂದಿದೆ. ತುಂಬ ಬ್ಲೆಸ್ಸಿಂಗ್ಸ್ ಇರುವಂಥ ವರ್ಷ ಆಗಿರ್ಬೋದು, ಇಲ್ಲ ಈ ರೀಡಿಂಗ್ನ ನೋಡ್ತಾ ಇರೋರಿಗೆ ತುಂಬ ಬ್ಲೆಸ್ಸಿಂಗ್ ಕೂಡ ಸಿಗುತ್ತೆ. ಪ್ರಾರ್ಥನೆ ಏನು ಪ್ರಾರ್ಥನೆ ಇರ್ಬೋದು ಅದೆಲ್ಲವೂ ಕೂಡ ಸಿಗುತ್ತೆ. ದುಡ್ಡು ಬರಬೇಕು ಅಂತ ಅಂದ್ಕೊಂಡಿರೋರಿಗೆ ದುಡ್ಡು ಕೂಡ ಬರುತ್ತೆ. ಶಕ್ತಿ ಗಣಪತಿ ಬಂದಿರೋದ್ರಿಂದ ನಿಮಗೆ ಒಂದು ದುಡ್ಡಿನ ವಿಚಾರಕ್ಕೆ ಯಾರೆಲ್ಲ ಸಮಸ್ಯೆಗಳನ್ನು ಮಾಡಿಟ್ಟಿದ್ರು, ಬ್ಲೆಸ್ಸಿಂಗ್ ಸಿಗದೇ ಇರೋ ರೀತಿಯಲ್ಲಿ ಯಾರು ಮಾಡಿಟ್ಟಿದ್ರು, ಒಂದು ಸ್ಟಕ್ ಎನರ್ಜಿ ಏನಿತ್ತು, ಒಂದು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ನಿಮಗೆ ಮದುವೆಗೆ ಅಡೆತಡೆಗಳು ಏನಿತ್ತು, ನಿಮಗೆ ದುಡ್ಡಿನ ವಿಚಾರ ಆಗಿರ್ಬೋದು, ಆಸ್ತಿ ವಿಚಾರ ಆಗಿರ್ಬೋದು, ಮತ್ತು ಊಟದ ವಿಚಾರಕ್ಕೂ ಕೂಡ ಊಟ ಸೇರದೇ ಇರೋ ರೀತಿಯಲ್ಲಿ ಯಾರೆಲ್ಲ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು, ಸಮಸ್ಯೆಗಳನ್ನು ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಮಾಡಿಟ್ಟಿದ್ರು, ಅದು ಇನ್ನು ಮುಂದಿನ ದಿನಗಳಲ್ಲಿ ಗಣೇಶನ ಮುಂದೆ ಏನೂ ನಡೆಯೋದಿಲ್ಲ ಅಂತ ಕೂಡ ಬಂದಿರುವಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ ಆನೆ ನಡೆದಿದ್ದೇ ದಾರಿ ಅಂತಾರಲ್ಲ, ಆ ರೀತಿಯಲ್ಲಿ ನಿಮ್ಮ ಪ್ರಾರ್ಥನೆ ಅವ್ರಿಗೆ ತಲುಪಿ ಇನ್ನು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು ಬಂದಿದೆ. ಮತ್ತು ಒಂದು ಡಿವೈನ್ ಏನೋ ನಿಮಗೆ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಒಂದು ರಾಶಿ ಚಕ್ರಗಳಾಗಿರ್ಬೋದು, ರಾಶಿಗಳಾಗಿರ್ಬೋದು, ಗ್ರಹಗಳಾಗಿರ್ಬೋದು, ಬದಲಾವಣೆಗಳಾಗೋ ಟೈಮಲ್ಲಿ ಒಂದು ರೀತಿ ಬ್ಲೆಸ್ಸಿಂಗ್ಸ್ಗಳು ನಿಮ್ಗೆ ಸಿಗ್ತಾ ಇದೆ. ದಯವಿಟ್ಟು ಅದನ್ನು ಸರಿಯಾಗಿರೋ ರೀತಿಯಲ್ಲಿ ಅನಲೈಸ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ತುಂಬ ಕಲಿಯುವಂಥದ್ದು ಇದೆ, ತುಂಬ ಕಲಿತೀರಾ ಅಂತ ಕೂಡ ಬಂದಿರುವಂಥದ್ದು. ತುಂಬ ಇಲ್ಲಿ ಕಲಿಕೆ, ಆಧ್ಯಾತ್ಮಿಕದ ಕಡೆ ಬುಕ್ಗಳನ್ನು ಓದುವಂಥದ್ದು, ಒಂದು ಪಾಸಿಟಿವ್ ಎನರ್ಜಿ ಇರುವಂಥದ್ದು. ಮತ್ತು ನಿಮ್ಮದು ಏನೇ ಸಮಸ್ಯೆಗಳಿದೆ ಅದೆಲ್ಲವನ್ನು ಕೂಡ ಗಣೇಶನನ್ನು ಪ್ರಾರ್ಥನೆ ಮಾಡಿಕೊಂಡು ಒಂದು ರೀತಿಯಲ್ಲಿ ಬರೆದು ಇಡೋದ್ರಿಂದನೂ ಕೂಡ ಗಣೇಶನಿಗೆ ಸಮರ್ಪಣೆ ಆಗುತ್ತೆ. ಗಣೇಶ ಈ ಥರ ನನಗೆ ಪ್ರಾರ್ಥನೆ ಇದೆ ಅಂತ ಹೇಳಿಬಿಟ್ಟು ಆ ಪ್ರಾರ್ಥನೆಯನ್ನು ಬರೆದಿಡೋದ್ರಿಂದ ಕೂಡ ನಿಮ್ಮ ಸಮಸ್ಯೆ ಬಗೆಹರಿಯುತ್ತೆ ಅಂತ ಬಂದಿರುವಂಥದ್ದು. ಇಲ್ಲಿ ಕೂಡ ಅದೇ ಬಂದಿರೋದ್ರಿಂದ ಒಂದು ರೀತಿಯಲ್ಲಿ ದಯವಿಟ್ಟು ಆಸ್ತಿ ವಿಚಾರ, ಜಾಗದ ವಿಚಾರ, ಮನೆ ವಿಚಾರ, ಪತ್ರಗಳು ಏನಿದೆ, ಏನೋ ಒಂದು ಪತ್ರದಲ್ಲಿ ಸಮಸ್ಯೆಗಳನ್ನು ಮಾಡ್ತಾರೆ, ದಯವಿಟ್ಟು ಆ ಪತ್ರಗಳ ಬಗ್ಗೆ ಎಚ್ಚರಿಕೆ ಇರಲಿ ಅಂತ ಕೂಡ ಬಂದಿರುವಂಥದ್ದು. ಎಲ್ಲೋ ಪ್ರಯಾಣ ಹೋಗ್ತೀರಾ, ನಿಮ್ಮ ಕಡೆಯಿಂದ ಆಗಿರ್ಬೋದು ಇಲ್ಲ ಗಣೇಶನಿಂದ ಆಗಿರ್ಬೋದು, ನಿಮಗೆ ಒಂದು ರೀತಿಯ ಪ್ರಸಾದಗಳು ಸಿಗ್ತಾ ಇದೆ. ನೀವು ಕೊಟ್ಟಂಥ ಪ್ರಸಾದಗಳಾಗಿರ್ಬೋದು, ಒಂದಿಷ್ಟು ಸಮರ್ಪಣೆ ಅವ್ರಿಗೆ ನೀವು ಮಾಡಿಟ್ಟಿರುವಂಥ ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಯಾರಿಗೆಲ್ಲ ನೀವು ಸಮರ್ಪಣೆ ಮಾಡಿದರೆ ಒಂದು ಪ್ರಸಾದ ರೂಪದಲ್ಲಿ ಅದು ಗಣೇಶನಿಗೂ ಕೂಡ ತಲುಪಿದೆ ಅಂತ ಕೂಡ ಬಂದಿರುವಂಥದ್ದು. ತುಂಬ ಬ್ಲೆಸ್ಸಿಂಗ್ಸ್ ನಿಮಗೆ ಈ ಒಂದು ರೀತಿಯಲ್ಲಿ ಇದು ಸಂಕ್ರಮಣ ಹತ್ರ ಹತ್ರ ಇರೋದ್ರಿಂದ ಒಂದು ರಾಶಿ ಚಕ್ರಗಳ ನಂತರ ನಿಮ್ಮ ಜೀವನಕ್ಕೆ ಒಂದು ರೀತಿಯಲ್ಲಿ ಒಂದು ಬಿಗ್ ಚೇಂಜಸ್ ಬರ್ತಾ ಇದೆ. ಬಟ್ ಇಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗಿರೋದು, ದಯವಿಟ್ಟು ಎಚ್ಚರಿಕೆಯಿಂದ ಇರಬೇಕಾಗಿದ್ದರು ಕಾಗದ ಪತ್ರಗಳು ಅಂತ ಕೂಡ ಬಂದಿರುವಂಥದ್ದು. ತುಂಬ ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು. 44 ನಂಬರ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಿದೆ. ಒಂದು ಆಜ್ಞಾ ಚಕ್ರ ಆಕ್ಟಿವ್ ಆಗ್ಬೋದು ನಿಮಗೆ ಅಂತಲೂ ಕೂಡ ಬಂದಿದೆ. ಇಲ್ಲಿ 3 ಕಾರ್ಡ್ಗಳನ್ನು ಇಡ್ತೀನಿ. ನಿಮ್ಗೆ ಯಾವ ಕಾರ್ಡು ಇಲ್ಲಿ ಸಂದೇಶ ಏನು ಸಂದೇಶನ ಕೊಡುತ್ತೆ ನಿಮಗೆ ಪರ್ಸ್ನಲ್ಲಾಗಿ ಸಿಂಗಲ್ ಸಿಂಗಲ್ ಏನಿದೆ ಅದು ನೀವು ಚೂಸ್ ಮಾಡ್ಕೊಳ್ಳಿ. ಗಣೇಶನನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಅವರು ನಿಮಗೆ ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋಣ. ನಂಬರ್ 1 ಯಾರು ತೊಗೊಂಡಿದ್ರಿ, ಗಾಡಿ ತೊಗೊಳ್ಳುವಂಥ ಚಾನ್ಸಸ್ಗಳು ಇದೆ, ಮತ್ತು ಒಂದು ಡ್ರೈವಿಂಗ್ ಕೂಡ ಇದೆ. ಎಲ್ಲೋ ಒಂದು ಗಾಡಿ ತಗೊಳ್ಳುವಂಥದ್ದು ಕೂಡ ಇದೆ, ಮತ್ತು ಡ್ರೈವಿಂಗ್ ಎಲ್ಲೋ ಹೋಗ್ತಾ ಇದ್ದಾರೆ, ದೂರ ಪ್ರಯಾಣಗಳು ನಡೀತಾ ಇದೆ, ಹಿಮಾಲಯಕ್ಕೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಇಲ್ಲಿ ನಿಮಗೆ ಒಂದು ರೀತಿಯಲ್ಲ ಅಧಿಕಾರಗಳು ಸಿಗುವಂಥದ್ದಿದೆ. ಒಂದು ದೇವರ ಬ್ಲೆಸ್ಸಿಂಗ್ಸ್ ನಿಮಗೆ ಒಂದು ಕೃಷ್ಣನ ಆರಾಧನೆ ಮಾಡ್ತಾ ಇರುವಂಥವ್ರಿಗೆ ಒಂದು ರೀತಿ ತುಂಬ ಬ್ಲೆಸ್ಸಿಂಗ್ಸ್ ಈ ವರ್ಷದಲ್ಲಿ ಇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಯಾರು ಇಲ್ಲಿ ಹಸುಗಳನ್ನು ಖರೀದಿ ಮಾಡ್ತೀರಾ, ಜೋಡಿ ಹಸುಗಳನ್ನು ಖರೀದಿ ಮಾಡ್ತೀರಾ ಅಂತ ಕೂಡ ಇಲ್ಲಿ ಬಂದಿದೆ. ಒಂದು ನೀವು ಹೋಗ್ತಾ ಇದ್ದಂಥ ಪ್ರಯಾಣ ಏನಿದೆ ಅದಕ್ಕೆ ಒಂದು ರೀತಿಯಲ್ಲಿ ಒಂದು ತುಂಬ ಸ್ಟ್ರಾಂಗ್ ಆಗಿರುವಂಥ ಒಂದು ಬ್ಲೆಸ್ಸಿಂಗ್ ಸಿಗುತ್ತೆ. ನೀವೀಗ ಹೊರಟಿರುವಂಥ ಪ್ರಯಾಣದಿಂದ ಒಂದಿಷ್ಟು ನಿಮ್ಮ ಜೀವನಕ್ಕೆ ಒಂದಿಷ್ಟು ಬ್ಲೆಸ್ಸಿಂಗ್ಸ್ ಆಗಿರ್ಬೋದು, ಒಂದು ಅದೃಷ್ಟಗಳನ್ನು ತಂದುಕೊಡುತ್ತೆ ಅಂತ ಕೂಡ ಬಂದಿದೆ. ನಂಬರ್ 1 ಯಾರು ಚೂಸ್ ಮಾಡಿದ್ರಿ. ನಂಬರ್ 2 ಯಾರು ಚೂಸ್ ಮಾಡಿದ್ರಿ, ಪ್ರಾಪರ್ಟೀಸ್ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ, ಜಾಗ ಆಗಿರ್ಬೋದು, ಮನೆ ಆಗಿರ್ಬೋದು, ಏನೇ ಒಂದು ಪ್ರಾಪರ್ಟೀಸ್ ಸಂಬಂಧಪಟ್ಟಿರೋದು, ನಿಮ್ದು ಏನು ಪ್ರಾಪರ್ಟೀಸ್ ಇದೆ, ಒಂದು ಗುರುವಿನ ಸ್ಥಾನ ಆಗಿರ್ಬೋದು, ಕೆಲವ್ರಿಗೆ ಇಲ್ಲಿ ಒಂದು ಅಧಿಕಾರಗಳಾಗಿರ್ಬೋದು, ಜವಾಬ್ದಾರಿಗಳಾಗಿರ್ಬೋದು, ಕೆಲಸದ ವಿಚಾರವಾಗಿ ಆಗಿರ್ಬೋದು, ಜಾಗದ ವಿಚಾರ ಆಗಿರ್ಬೋದು, ನಿಮಗೆ ಒಂದು ರೀತಿಯಲ್ಲಿ ಬ್ಲೆಸ್ಸಿಂಗ್ಸ್ ಗಣೇಶ ಕೊಡ್ತಿದ್ದಾರೆ. ಮನೆ ತಗೊಳ್ಳುವಂಥದ್ದು, ಜಾಗ ತಗೊಳ್ಳುವಂಥದ್ದು, ಮದುವೆ ಆಗುವಂಥದ್ದು, ಒಳ್ಳೆ ಕೆಲಸ ಸಿಗುವಂಥದ್ದು, ಇದೆಲ್ಲವೂ ಕೂಡ ನಿಮಗೆ ಒಂದು ರೀತಿ ಉನ್ನತ ಸ್ಥಾನದಲ್ಲಿ ಮುಂದಿನ ದಿನಗಳಲ್ಲಿ ಹೋಗುತ್ತೆ. ಒಂದು ಬ್ಲೆಸ್ಸಿಂಗ್ಸ್ ತುಂಬ ಬಂದಿರುವಂಥದ್ದು ನಿಮಗೆ ಅದಕ್ಕೆ ಇಲ್ಲಿ ಬಂದಿರೋದು. ದಯವಿಟ್ಟು ಇಲ್ಲಿ ಏನೋ ಒಂದು ಪತ್ರಗಳು ಯಾಕೆ ಬಂದಿದೆ ಅಂದರೆ, ನೀವೇನೋ ತಗೊಳ್ತೀರಾ, ಅದರಲ್ಲಿ ಒಂದು ಸ್ವಲ್ಪ ಎಚ್ಚರಿಕೆ ವಹಿಸು ಮುಂದುವರಿರಿ ಅಂತ ಕೂಡ ಬಂದಿರುವಂಥದ್ದು. ನಂಬರ್ 3 ಯಾರು ಚೂಸ್ ಮಾಡ್ಕೊಂಡಿದ್ರಿ, ಇನ್ಸೈಟ್ ಬಂದಿದೆ. ಹಂಗಾಗಿ ಬುದ್ಧಿವಂತಿಕೆಯಿಂದ ದಯವಿಟ್ಟು ನಿಮ್ಮ ಕಂಟ್ರೋಲಲ್ಲಿ ನೀವು ಇರಬೇಕು. ಯಾಕಂದರೆ ನಿಮ್ಮ ಕಂಟ್ರೋಲ್ ತಪ್ಪಿ ಬೇರೆ ಯಾರೋ ಏನೋ ಕೆಲಸ ಮಾಡೋದ್ರಲ್ಲಿದ್ದಾರೆ. ಹಾಗಾಗಿ ಒಂದು ರೀತಿಯಲ್ಲಿ ಇಲ್ಲಿ ಥರ್ಡ್ I ಚಕ್ರ ಏನಿದೆ, ಆ ಥರ್ಡ್ I ಏನಿದೆ ಅದು ಓಪನ್ ಅಪ್ ಆಗುವಂಥ ಸಾಧ್ಯತೆ ಇದೆ. ತುಂಬ ಫೋನ್ಗೆ ಸಿಗ್ತಾ ಇರುವಂಥದ್ದು. ಏನು ನಿಮಗೆ ಒಂದು ರೀತಿಯಲ್ಲಿ ಬಂದಿ ಮಾಡಿ ಇಟ್ಟಿದ್ರು ಥರ್ಡ್ I ಚಕ್ರನ, ಅದು ತುಂಬ ಈಗಿನ ದಿನಗಳಲ್ಲಿ, ಇನ್ನು ಮುಂದಿನ ದಿನಗಳಲ್ಲಿ ಒಂದು ಆ್ಯಕ್ಟಿವ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ದೇವ್ರ ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ಒಂದು ರೀತಿಯಲ್ಲಿ ನೀವು ಏನು ಕೊಟ್ಟಿರುವಂಥ ಅದು ಮಾಡಿಟ್ಟಿರುವಂಥದ್ದು ಏನಿದೆ ಅದು ಒಂದು ರೀತಿಯಲ್ಲಿ ನಿಮಗೆ ಬ್ಲೆಸ್ಸಿಂಗ್ ಮುಖಾಂತರ ಸಿಗುವಂಥದ್ದು ಕೂಡ ಇಲ್ಲಿ ಬಂದಿರುವಂಥದ್ದು. ಬಾಟಮ್ ಆಫ್ the deck ಬಂದು ಪರ್ಸ್ನಲಿ ಟ್ರಾನ್ಸ್ಫಾರ್ಮೇಷನ್ ಬರ್ತಾ ಇರುವಂಥದ್ದು. ಗ್ರಹಗತಿಗಳು ಚೇಂಜ್ ಆಗ್ತಾ ಇರೋದ್ರಿಂದ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇರುವಂಥದ್ದು. ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ಕೆಲವ್ರಿಗೆ ಇಲ್ಲಿ ನಿಮ್ಮ ಮೇಲೆ ಯಾರೋ ತುಂಬ ಕಣ್ಣಿಟ್ಟಿದ್ದಾರೆ ಸ್ಟ್ರಾಂಗ್ ಆಗಿ ಅಂತ ಇದೆ. ಹಂಗಾಗಿ ಒಂದು ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಒಳ್ಳೆ ರೀತಿ ಬದಲಾವಣೆಗಳು ಬರ್ತಾ ಇದೆ ಅಂತ ಅಂದರೆ ಒಂದು ರೀತಿ ತುಂಬ ಕಣ್ಗಳು, ಕೆಟ್ಟ ಕಣ್ಗಳು ನಿಮ್ಮ ಮೇಲೆ ಬೀಳಲಿದೆ. ಹಾಗಾಗಿ ಗಣೇಶನನ್ನು ಪ್ರಾರ್ಥನೆ ಮಾಡಿಕೊಂಡಿದ್ದಲ್ಲಿ ನಿಮಗೆ ಒಂದು ರೀತಿ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.